ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ September 5, 2025. ಈ ದಿನದಿಂದ ನಾವು ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ, ನಿತ್ಯ ವಿಶೇಷ, ಸೊ ಇವೆಲ್ಲವನ್ನು ಈ ದಿನದಿಂದ ಅಂದರೆ ಸೆಪ್ಟೆಂಬರ್ 5 ದಿನದಿಂದ ನಿತ್ಯವೂ ನಿಮಗೆ ಬೆಳಗಿನ ಜಾವ 6 ಗಂಟೆ ಒಳಗಾಗಿ ತಲುಪಿಸುವ ಒಂದು ಯೋಚನೆಯನ್ನು ಹಾಕಿಕೊಂಡಿದ್ದೀವಿ. ಸೊ ಆ ಒಂದು ಯೋಚನೆ ಹಾಗೂ ನಿಮ್ಮ ಒಂದು ವೈಯಕ್ತಿಕ ಕೋರಿಕೆ ಮೇರೆಗೆ, ಏಕೆಂದರೆ ಸುಮಾರು ಸಜ್ಜನರು ಕೇಳ್ಕೊಂಡಿದ್ರಿ, ಸೊ ಗುರುಗಳೇ ನಮಗೆ ನಿತ್ಯ ಭವಿಷ್ಯವನ್ನು ಬೇಕು, ದಯವಿಟ್ಟು ಯೂಟ್ಯೂಬ್ನಲ್ಲಿ ಈ ದಿನದ ವಿಶೇಷ ಮತ್ತು ಈ ದಿನದ ಪಂಚಾಂಗ ಎಲ್ಲವನ್ನು ಒಳಗೊಂಡಂತೆ ಒಂದು ಕಿರು ಪರಿಚಯವನ್ನು ನಿತ್ಯ ನಮಗೆ ವ್ಯಕ್ತಪಡಿಸಿ ತಿಳಿಸಿ ಅಂತ ಕೇಳ್ಕೊಂಡಿದ್ರಿ. ಹಾಗಾಗಿ ಆ ಒಂದು ಕೋರಿಕೆಯ ಮೇರೆಗೆ ಈ ದಿನದಿಂದ ಅಂದರೆ ಇವತ್ತು ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ, ಆ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಒಂದು ಆಶೀರ್ವಾದ ಅಂತಲೇ ತಿಳ್ಕೊಳ್ಳಿ. ಸೊ ಅವರ ಒಂದು ಮಾರ್ಗದರ್ಶನದಂತೆ ನಾವು ಈ ದಿನದಿಂದ ಸೆಪ್ಟೆಂಬರ್ 5 ಈ ಒಂದು ದಿನದಿಂದ ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ, ನಿತ್ಯ ವಿಶೇಷ ಈ ದಿನದ ಒಂದಿಗೆ ಪ್ರಾರಂಭಿಸೋಣ. ಸೊ ಎಲ್ಲರಿಗೂ ಅದಕ್ಕಿಂತ ಮುಂಚಿತವಾಗಿ ಈ ದಿನ ಶುಕ್ರವಾರ ಇದೆ. ತಾಯಿ ಶ್ರೀ ಐಶ್ವರ್ಯ ಲಕ್ಷ್ಮೀ ದೇವಿ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ದಿನದ ಪಂಚಾಂಗ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ಶುಕ್ರವಾರ September 5, 2025. ಈ ದಿನ ಸೂರ್ಯೋದಯ ಬೆಳಗಿನ ಜಾವ 6 ಗಂಟೆ 9 ನಿಮಿಷ, ಸೂರ್ಯ ಅಸ್ತ 6 ಗಂಟೆ 28 ನಿಮಿಷ ಸಾಯಂಕಾಲ. ಸೊ ಸೂರ್ಯ ಉದಯ 6 ಗಂಟೆ 8 ನಿಮಿಷ, ಸೂರ್ಯ ಅಸ್ತ 6 ಗಂಟೆ 28 ನಿಮಿಷ ಸಾಯಂಕಾಲ. ಸೊ ಇದಿಷ್ಟು ಆಯಿತು. ಇನ್ನು ನಿಮಗೆ ಪಂಚಾಂಗದ ನಿಮಿತ್ತ ಹೇಳೋದಾದರೆ ಈ ದಿನ ಶ್ರೀ ವಿಶ್ವವಸುನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು, ದಕ್ಷಿಣಾಯನ, ಶುಕ್ಲ ಪಕ್ಷ. ಈ ದಿನ ವಿಶೇಷವಾಗಿ ತಿಥಿ ಅಂತ ಬರೋದಾದರೆ ಶ್ರವಣ ನಕ್ಷತ್ರ ಇದೆ. ಏಕೆಂದರೆ ಇದು ತುಂಬ ವಿಶೇಷವಾದ ನಕ್ಷತ್ರ. ಈ ಶ್ರವಣ ನಕ್ಷತ್ರ ಈ ದಿನದ ರಾಶಿ ಮಕರ ರಾಶಿನೂ ಬರುತ್ತೆ. ತದನಂತರ ತಿಥಿ ನೋಡೋದಾದರೆ ತ್ರಯೋದಶಿ ತಿಥಿ ಇದೆ, ಕರ್ಣ ಬಾಲವ ಕರ್ಣ ಇದೆ, ಯೋಗ ಶೋಭಾನ ಯೋಗ ಇದೆ. ಸೊ ಇದು ಒಂದು ಒಳಗೊಂಡಂತೆ ಈ ದಿನದ ವಿಶೇಷ ಅಂದರೆ ಪ್ರದೋಷ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಹಾಗೆ ಶಿಕ್ಷಕರ ದಿನಾಚರಣೆ ಅಂತಲೇ ತಿಳ್ಕೊಳ್ಳಿ. ಸೊ ಇದಿಷ್ಟು ಎಲ್ಲವನ್ನು ಈ ದಿನ ಒಳಗೊಂಡಿದೆ. ಈ ದಿನ ಮಕರ ರಾಶಿ, ಶ್ರವಣ ನಕ್ಷತ್ರ, ಈ ಒಂದು ದಿನದ ಪಂಚಾಂಗ ಹೈಲೈಟ್ ಅಂದರೆ ಶ್ರವಣ ನಕ್ಷತ್ರ ತುಂಬ ಚೆನ್ನಾಗಿರುತ್ತೆ. ಈ ದಿನ ಹುಟ್ಟಿರುವಂತಹ ಮಕ್ಕಳ ಒಂದು ವಿಷಯಕ್ಕೆ ಬರೋದಾದರೆ, ಇವರು ತಂದೆ ತಾಯಿಗಳನ್ನು ಅತಿಯಾಗಿ ಪ್ರೀತಿ ಮಾಡುವಂಥವರಾಗಿರ್ತಾರೆ, ಗುರು ಹಿರಿಯರನ್ನು ಗೌರವಿಸುವಂಥವ್ರಾಗ್ತಾರೆ. ಸೊ ಇವತ್ತು ಯಾರಾದರೂ ಜನನ ಕೊಟ್ಟಿದ್ದೇ ಆದಲ್ಲಿ ತಾಯಿಯಂದರು, ಸೊ ಅವರಿಗೆ ಹುಟ್ಟುವಂತಹ ಮಕ್ಕಳು ಹೆಣ್ಣಾಗಿರಲಿ ಗಂಡಾಗಿರಲಿ ತಂದೆ ತಾಯಿಗಳಿಗೆ ಅತಿಯಾದ ಪ್ರೀತಿಯನ್ನು ತೋರಿಸುವವರಂತರಾಗಿರ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ಆಯಿತು ಈ ದಿನದ ವಿಶೇಷ ಆಯಿತು, ಪಂಚಾಂಗ ಆಯಿತು. ಯಾಕೆಂದರೆ ತುಂಬ ಲೆಂತಿಯಾಗಿ ಹೋದರೆ ನೀವು ನೋಡ್ತಾ ಇಲ್ಲ, ನಾನು ನೋಡ್ತಾ ಇದ್ದೀನಿ. ಸುಮಾರು ವೀಡಿಯೋಗಳನ್ನು ಮಾಡಿ ಹಾಕಿದಾಗ ಬೇರೆ ನಿಮ್ಮ ಬರೇ ರಾಶಿಯಲ್ಲೇ ಮುಳುಗಿಬಿಟ್ಟಿದ್ದೀರ. ಹಾಗಾಗಿ ಈ ದಿನದ ಒಂದು ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ನೋಡೋಣ, ಯಾಕೆಂದರೆ ಕಾಯ್ತಾ ಇದ್ದೀರಾ ಅದಕ್ಕಾಗಿ. ಸೊ ಈ ಒಂದು ದಿನದ ಭವಿಷ್ಯ ನೋಡೋದಾದರೆ ಈ ಒಂದು ಸೆಪ್ಟೆಂಬರ್ 5. ಸೊ ಸೆಪ್ಟೆಂಬರ್ 5ರಲ್ಲಿ ನಮಗೆ ಗ್ರಹಗಳ ಸ್ಥಿತಿಗಳನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಅಥವಾ ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡೋಣ. ಸೊ ಮೊದಲನೆಯದು ದೀರ್ಘಕಾಲದ ಸಂಚಾರ ಮಾಡುವಂತಹ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ. ತದನಂತರ ರಾಹು ಕೇತು, ರಾಹು ಕುಂಭರಾಶಿಯಲ್ಲಿದ್ದಾರೆ, ಕೇತು ಕನ್ಯಾ ರಾಶಿಯಲ್ಲಿ ಇದ್ದಾರೆ. ಇವರು ದೀರ್ಘಕಾಲದ ಸಂಚಾರ ಮಾಡ್ತಕ್ಕಂತಹ ಗ್ರಹಗಳು. ಸೊ ಇನ್ನು ಅದ್ರ ಬಿಟ್ಟರೆ ನೆಕ್ಸ್ಟು ಗುರು ಸದ್ಯಕ್ಕೆ ಮಿಥುನ ರಾಶಿಯಲ್ಲಿದ್ದಾರೆ. ತದನಂತರ ಬರ್ತಕ್ಕಂಥದ್ದು ಶುಕ್ರ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಇನ್ನು ಈಗ ನಿಮಗೆ ಪ್ರಸ್ತುತ ಸಿಂಹರಾಶಿಯಲ್ಲಿ ಕೇತು, ರವಿ, ಬುಧ ಇವರು ಒಟ್ಟಿಗೆ ಮೂರೂ ಗ್ರಹಗಳು ಕರ್ಕಾಟಕ ರಾಶಿ ಇದು ಸಿಂಹರಾಶಿಯಲ್ಲಿದ್ದಾರೆ. ಇನ್ನು ಇವತ್ತಿನ ಒಂದು ರಾಶಿ ಮಕರ ರಾಶಿ, ಅಂದರೆ ಚಂದ್ರ ಅಲ್ಲಿದ್ದಾರೆ. ಸೊ ಇದಿಷ್ಟು ಗ್ರಹಗಳ ಒಂದು ಸ್ಥಾನ ಸಂಚಾರ ನೋಡ್ತಾ ಇದ್ದಂಗೆ. ಸೊ ಇದರ ಅನುಗುಣವಾಗಿ ಈ ದಿನದ ಭವಿಷ್ಯ ಹೇಗಿರುತ್ತೆ ದ್ವಾದಶ ರಾಶಿಗಳದು, ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿರುತ್ತೆ. ಇವರ ಒಂದು ಕೆಲಸಗಳಲ್ಲಿ ಹೊಸತನವನ್ನು ಹುಡ್ಕೊಂಡು ಹೋಗ್ತಾರೆ. ಅಂದರೆ ಹಳೆಯದನ್ನು ರಿಪೀಟ್ ಮಾಡಿ ಮಾಡಿ ಏನೋ ಇವರಿಗೆ ಅದಕ್ಕೆ ಟೇಸ್ಟ್ ಅನ್ನಿಸ್ತಾ ಇಲ್ಲ, ಅಥವಾ ಅದು ಒಂದು ತಕ್ಕ ಮಟ್ಟಿಗೆ ಡೆಸ್ಟಿನೇಷನ್ ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ ದಿನ ಇವರು ಒಂದು ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬದಲಾವಣೆಯೊಂದಿಗೆ ಹೊಸ ಹುರುಪು ಅಂತೀವಿ, ಅದು ಚೆನ್ನಾಗಿ ಬರುತ್ತೆ, ಎನ್ಕರೇಜ್ ಅಂತೀರಲ್ಲ, ಅದು ಚೆನ್ನಾಗಿ ಈ ದಿನ ಮೇಷರಾಶಿಯವರಿಗೆ ಕೂಡುವಂಥದ್ದಾಗತ್ತೆ. ಇನ್ನು ಕೆಲಸದಲ್ಲಿರ್ತಕ್ಕಂತಹ ಅಡೆತಡೆಗಳನ್ನು ನಿವಾರಣೆ ಮಾಡಲಾಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದಿಷ್ಟು ಆಯುಧಗಳನ್ನು ಇವರು ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಆ ಅಡೆತಡೆಗಳು ಬರದೇ ಇರುವಂಗೆ ಆಯುಧಗಳಂದರೆ ಪರಿಹಾರಗಳು ಅಷ್ಟೇ. ಸೊ ಅದಕ್ಕೆ ಇವರು ಒಂದು ಹೊಸ ಮಾರ್ಗಕ್ಕೆ ಒಂದು ಈ ಸೆಪ್ಟೆಂಬರ್ 5 ಕೂಡಿ ಬಂದಿದೆ. ಅಂದರೆ ಚೇಂಜಸ್ ಆಗ್ತಾ ಇದ್ದಾರೆ, ಬದಲಾವಣೆ ಆಗ್ತಾ ಇದೆ, ಆಲೋಚನೆಯಲ್ಲಿ ಬದಲಾವಣೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗ್ತಾ ಇರೋದ್ರಿಂದ ಎಲ್ಲೋ ಅವರಿಗೆ ಒಂದಿಷ್ಟು ಖುಷಿ, ಇವತ್ತಿನ ದಿನ ಚೆನ್ನಾಗಾಗುತ್ತೆ ಅನ್ನೋ ಒಂದು ಇದರಲ್ಲಿರ್ತಾರೆ. ಇನ್ನು ಅವಕಾಶಗಳನ್ನು ಸರಿಯಾಗಿ ಬಳಸ್ಕೊಳ್ತಾರೆ. ಇವತ್ತು ಇವ್ರಿಗೆ ಏನು ಅವಕಾಶ ಸಿಗುತ್ತೆ ಆ ಎಲ್ಲ ಅವಕಾಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬಳಸಿಕೊಂಡು ಸಾಯಂಕಾಲದ ಒಳಗಾಗಿ ಯಶಸ್ವಿಯಾಗಿಬಿಡ್ತಾರೆ. ಅಂದರೆ ಇವತ್ತಿನ ಒಂದು ಪೀರಿಯಡಲ್ಲಿ ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ವಿತಿನ್ ಡೆಡ್ಲೈನ್ ಒಳಗೆ ಮುಗಿಸಿ ಎಲ್ಲರ ಕಡೆಯಿಂದ ಪ್ರಶಂಸೆಯನ್ನು ತೆಗೆದುಕೊಳ್ಳುವಂಥರಾಗ್ತೀರ ಮೇಷರಾಶಿಯವರು ಅಂತಲೇ ಹೇಳೋದು. ಅಂದರೆ ಆ ಬದಲಾವಣೆ ಮೇನ್ ಕಾರಣ. ಅಂದರೆ ನಿಮ್ಮ ಹಳೆಯ ಒಂದು ಏನು ರೊಟೀನ್ ನಡೀತಾ ಇತ್ತು ಆ ಕೆಲಸದಲ್ಲಿ, ಅದರಲ್ಲಿಂದ ಹೊರಗಡೆ ಬರ್ತಾ ಇದ್ದೀರ. ಚೇಂಜಸ್ ಮಾಡಿಕೊಂಡಾಗ ಸ್ವಲ್ಪ ಎಲ್ಲೋ ಖುಷಿಯಿಂದ ಫೋರ್ಸ್ ಇರುತ್ತೆ, ಹಾಗಾಗಿ ಕೆಲಸ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ನೀವು ಮಾಡ್ತಕ್ಕಂಥ ಪರಿಹಾರ ಅಂತ ಹೇಳೋದಾದರೆ, ಇವತ್ತು ನೀವು ಹನುಮಾನ್ ಚಾಲೀಸನ್ನು ಪಠಣೆ ಮಾಡಿ, ಹಾಗೂ ಯಾರಿಗಾದರೂ ಅನ್ನದಾನವನ್ನು ಮಾಡೋದು ತುಂಬ ಉತ್ತಮ. ಯಾಕೆಂದರೆ ಇವತ್ತು ಪ್ರದೋಷ ಇದೆ, ಅನ್ನದಾನ ಮಾಡಿ. ಮಧ್ಯಾಹ್ನ ಯಾರಿಗೆ ಹಸಿವೆ ಅಂತ ಬರುತ್ತೆ ಅವರಿಗೆ ಊಟದ ಒಂದು ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಉತ್ತಮ. ಅನ್ನದಾನ ಮಹಾದಾನ. ಸೊ ಹಾಗಾಗಿ ಅನ್ನದಾನವನ್ನು ಮಾಡಿ, ಹನುಮಾನ್ ಚಾಲೀಸನ್ನು ಪಠಣೆ ಮಾಡಿ, ಈ ಇಡೀ ದಿನ ನಿಮಗೆ ಯಶಸ್ವಿ ಆಗುತ್ತೆ ಅಂತಲೇ ಹೇಳೋದು. ಇನ್ನು ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನ ಒಂದಿಷ್ಟು ಫ್ಯಾಮ್ಲಿಯಲ್ಲಿ ಜಾಸ್ತಿ ಇನ್ವಾಲ್ವ್ ಆಗ್ತೀರಾ. ಫ್ಯಾಮ್ಲಿಯಲ್ಲಿರ್ತಕ್ಕಂತಹ ಸದಸ್ಯರ ಯೋಗಕ್ಷೇಮ ವಿಚಾರ ಮಾಡ್ತೀರಾ. ಸಣ್ಣ ಮಕ್ಕಳ ಜೊತೆ ಅವರ ಜೊತೆ ಬೆರೆತು ಒಂದಿಷ್ಟು ಆಟಗಳನ್ನು ಆಡ್ತೀರಾ. ಹಿರಿಯರ ಜೊತೆ ಅವರ ಜೊತೆ ಬೆರೆತು ಯೋಗಕ್ಷೇಮ, ಅವರಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಮೆಡಿಸನ್ನು ಅಥವಾ ಡಾಕ್ಟರ್ ಕನ್ಸಲ್ಟೆನ್ಸಿ ಅದು ಏನಿದೆ ಅದೆಲ್ಲವನ್ನು ಆತ್ಮೀಯ ರೀತಿಯಲ್ಲಿ ನೀವು ಈ ದಿನ ಅವರ ಜೊತೆ ಬೆರೀತೀರ. ಸೊ ಅದು ಸಂತೋಷ. ಇನ್ನು ದಾಂಪತ್ಯ ಜೀವನ ಏನೋ ಒಂದು ಹೊಸತನವನ್ನು ಕಂಡುಕೊಳ್ಳಲು ಹೋಗ್ತಾ ಇದ್ದೀರಾ, ಅದು ಸಂತೋಷಪೂರ್ವಕವಾಗಿರುತ್ತೆ. ಗಂಡ ಹೆಂಡ್ತಿನ ಮೆಚ್ಚೋದು, ಹೆಂಡತಿ ಗಂಡನ್ನು ಮೆಚ್ಚೋದು ಆಗಿರುತ್ತೆ. ಸೊ ಹಾಗಾಗಿ ಈ ದಿನ ವಿಶೇಷವಾಗಿ ವೃಷಭ ರಾಶಿಯವರಿಗೆ ಒಂದಿಷ್ಟು ಫ್ಯಾಮ್ಲಿಯಲ್ಲೇ ಜಾಸ್ತಿ ಕಳೆಯುವಂಥದ್ದಾಗುತ್ತೆ ಈ ಇಡೀ ದಿನ. ಅದರಲ್ಲೂ ಇವತ್ತು ರಜೆ ಇದೆ. ಸೊ ಈ ಒಂದು ರಜೆಯ ದಿನದಲ್ಲಿ ಆದಷ್ಟು ಮಕ್ಕಳ ಜೊತೆ, ಮನೆಯ ಸದಸ್ಯರ ಜೊತೆ, ಹಿರಿಯರ ಜೊತೆ ಬೆರಲು ಇಷ್ಟಪಡ್ತೀರಾ. ಸಾಯಂಕಾಲ ಒಂದಿಷ್ಟು ಹೊರಗಡೆ ಹೋಗಿ ದೇವಸ್ಥಾನಗಳ ದರ್ಶನಕ್ಕೆ ಹೋಗಿ ಪುಣ್ಯಕ್ಷೇತ್ರಗಳಲ್ಲಿರ್ತಕ್ಕಂತಹ ದೇವರ ದರ್ಶನ ಮಾಡಿ ಒಂದಿಷ್ಟು ಮನಸ್ಸಿಗೆ ನೆಮ್ಮದಿಯನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಂದಿಷ್ಟು ಖರ್ಚುಗಳು ಅಧಿಕವಾಗಿ ಬರುತ್ತೆ ಈ ದಿನ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳು ಅಂತ ಹೇಳೋದಾದರೆ ಈ ದಿನ ಶುಕ್ರವಾರ ಇದೆ. ತಾಯಿ ಲಕ್ಷ್ಮೀ ದೇವಿಗೆ ಕ್ಷೀರಾಭಿಷೇಕ ಮಾಡಿಸಿ, ಅಥವಾ ಏನಾದರೂ ಸಾಯಂಕಾಲ ದೀಪೋತ್ಸವ ಸೇವೆಯನ್ನು ಮಾಡಿಸಿ, ಅಥವಾ ಕುಂಕುಮಾರ್ಚನೆ ಸೇವೆಯನ್ನಾದರೂ ಮಾಡಿಸಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಲಕ್ಷ್ಮೀದೇವಿ ಇಲ್ಲದೇ ಇದ್ದರೆ ಯಾವುದಾದ್ರೂ ಅಮ್ಮನವರ ದೇವಸ್ಥಾನದಲ್ಲಿ ಈ ದಿನ ಕುಂಕುಮಾರ್ಚನೆ, ಕ್ಷೀರಾಭಿಷೇಕ ಅಥವಾ ದೀಪೋತ್ಸವ ಸೇವೆಯನ್ನು ಮಾಡಿಸಿದರೆ ನಿಮಗೆ ಈ ಇಡೀ ದಿನ ಅನುಕೂಲಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತದನಂತರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಅವರಲ್ಲಿ ಬರುವಂತಹ ಮಾತುಗಳು, ಕಮ್ಯುನಿಕೇಷನ್ ಅಂತಿರಲ್ಲ, ಅದು ತುಂಬ ಉತ್ತಮವಾಗಿರುತ್ತೆ. ಈ ಒಂದು ಮಾತಿನಲ್ಲಿ ಈ ಇಡೀ ದಿನನ ಕಂಟ್ರೋಲ್ ಮಾಡ್ತಾರೆ ಮಿಥುನ ರಾಶಿಯವರು. ಅಂದರೆ ಮಾತಿನಲ್ಲಿ ಒಂದಿಷ್ಟು ಹಿಡಿತ ಇರುತ್ತೆ, ಗೌರವ ಇರುತ್ತೆ, ಮತ್ತು ಲಾಕ್ ಇರುತ್ತೆ. ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಹಾಗಾಗಿ ಇವತ್ತಿನ ಒಂದು ವಿಶೇಷ ಮಿಥುನ ರಾಶಿಯವರಿಗೆ ಅಂತ ಹೇಳೋದಾದರೆ ಕಮ್ಯುನಿಕೇಷನ್. ಈ ಒಂದು ಮಾತಿನಲ್ಲೇ ಎಲ್ಲವನ್ನ ಗೆದ್ದುಕೊಂಡು ಬರುವಂಥದ್ದಾಗತ್ತೆ ಈ ಇಡೀ ದಿನ ಅಂತಲೇ ಹೇಳ್ಬೋದು. ಏಕೆಂದರೆ ಮಿಥುನ ರಾಶಿಯವರಿಗೆ ಮಾತಿನಲ್ಲಿ ಯಾರನ್ನು ಸೋಲಿಸ್ಲಿಕ್ಕಾಗೋದಿಲ್ಲ. ಇವರ ಒಂದು ಮಾತು ವೇದವಾಕ್ಯ ಅಂತಲೇ ತಿಳ್ಕೊಳ್ಳಿ, ಅಥವಾ ಇವರು ಒಂಥರ ಎಂಟರ್ಟೈನ್ಮೆಂಟ್ ಅಂತಾದರೂ ತಿಳ್ಕೊಳ್ಳಿ, ಅಥವಾ ಇವರು ಇದ್ದಲ್ಲಿ ಅಪಜಯ ಎಂಬುದು ಇರೋದಿಲ್ಲ. ಆದಷ್ಟು ಒಂಥರ ಅವರು ಜಯದ ಕಡೆಗೆ ಜಾಸ್ತಿ ಒಲವು ಇರುತ್ತೆ. ಹಾಗಾಗಿ ಈ ದಿನ ನಿಮ್ಮದ ಮಾತಿನಲ್ಲಿ ಜಯ ಬರುವಂಥದ್ದಾಗುತ್ತೆ. ಮಾತಿನಲ್ಲಿ, ವಾದ ವಿವಾದಗಳಲ್ಲಿ ಅಥವಾ ಇದರಲ್ಲಿ ಲಾಯರ್ ಅಂತ ಯಾರಾದರೂ ಇದ್ದರೆ ಇವತ್ತು ಅವರಿಗೆ ಒಳ್ಳೆಯ ಆದಾಯ ಬರುವಂತಹ ದಿನ ಇರುತ್ತೆ. ಮತ್ತು ನಿಮ್ಮ ಒಂದು ಮಾತಿಗೆ ಒಳ್ಳೆಯ ಮರ್ಯಾದೆ ಅಂತಿರಲ್ಲ, ಗೌರವ ಅದು ಸಿಗುವಂಥದ್ದಾಗತ್ತೆ. ಮತ್ತು ಈ ಒಂದು ದಿನದ ವಿಶೇಷತೆಯಲ್ಲಿ ಹೇಳೋದಾದರೆ ಬಾಕಿ ಇರುವ ಕೆಲಸಗಳನ್ನು ಬೇಗ ಮುಗಿಸ್ಬಿಡ್ತೀರ ಇವತ್ತು. ಏನಾದರೂ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಏನಾದರೂ ಪೆಂಡಿಂಗ್ ವರ್ಕ್ ಅಂತಿರಲ್ಲ, ಅದೇನಾದರೂ ಉಳ್ಕೊಂಡಿತ್ತಂದರೆ ಈ ದಿನ ಅದನ್ನು ಕಂಪ್ಲೀಟ್ ಮಾಡಲು ಇಷ್ಟಪಡ್ತೀರ, ಅದು ತುಂಬ ಸಂತೋಷ ಅಂತಲೇ ಹೇಳ್ಬೋದು. ಇನ್ನು ದೂರದ ಸಂಬಂಧಿಗಳು ಯಾರಾದರೂ ಇದ್ದರೆ ಅವರನ್ನು ಭೇಟಿಯಾಗಲು ಹೋಗ್ತೀರ. ಸಾಯಂಕಾಲ ಎಲ್ಲೋ ಬಂದಿರ್ತಾರೆ ಊರಿಂತ್ರ, ಫೋನ್ ಮಾಡಿರ್ತಾರೆ, ಹೇಗಾರು ಇವತ್ತು ರಜೆ ಹೋಗಿ ಬರೋಣ ಅಂತೇಳಿ ದೂರದ ಸಂಬಂಧಿಗಳಿಗೆ ಭೇಟಿಯಾಗಲು ಹೋಗುವಂಥದ್ದಾಗುತ್ತೆ ಸಾಯಂಕಾಲ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಬೆಳಗಿನ ಜಾವ ತುಳಸಿಯ ಒಂದು ಗಿಡಕ್ಕೆ ಒಂದು 9 ಪ್ರದಕ್ಷಿಣೆ ಹಾಕಿ ಹಾಗೂ ತುಳಸಿ ದೇವಿಯನ್ನು ಸ್ಮರಣೆ ಮಾಡಿ ಮತ್ತು ತುಳಸಿಗೆ ಬೇಕಾಗಿರತಕ್ಕಂತಹ ಒಂದಿಷ್ಟು ಹಸಿ ಹಾಲನ್ನು ತುಳಸಿ ಸಸಿಗೆ ಹಾಕಿ ಹಾಗೂ ಒಂದಿಷ್ಟು ಸಕ್ಕರೆ ಹಾಕಿ, ಇದರಿಂದ ಈ ದಿನದ ಒಂದಿಷ್ಟು ಏನೇ ತೊಂದರೆ ಅಡೆತಡೆಗಳಿದ್ದರೂ ಅದು ಕಡಿಮೆಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದು ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನ ಅಂತ ಹೇಳೋದಾದರೆ ನಿಮಗೆ ಈ ದಿನ ಹೊಸ ವ್ಯಕ್ತಿಯ ಪರಿಚಯ ಆಗುತ್ತೆ. ಆ ವ್ಯಕ್ತಿಯಿಂದ ಒಂದಿಷ್ಟು ಅನುಕೂಲತೆಗಳು ಈ ದಿನದಿಂದನೇ ಪ್ರಾರಂಭ ಆಗುತ್ತೆ. ಮತ್ತು ಆ ವ್ಯಕ್ತಿಯಿಂದ ನೀವು ಕೆಲವೊಂದಿಷ್ಟನ್ನು ಕಲಿತೀರ ಮತ್ತು ನಿಮಗೆ ಅದು ಭವಿಷ್ಯತ್ ಕಾಲಕ್ಕೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವೃತ್ತಿಯಲ್ಲಿ ಒಂದಿಷ್ಟು ಅನುಕೂಲತೆಯನ್ನು ಕಾಣುವಂಥದ್ದಾಗುತ್ತೆ. ಈ ದಿನ ರಜೆ ಇದ್ರೂ ಮನೆಯಲ್ಲೂ ಕೂಡ ನೀವು ಆಫೀಸ್ ವರ್ಕನ್ನು ಮಾಡಬೇಕಾಗಿರ್ತಕ್ಕಂಥದ್ದಾಗಿರುತ್ತೆ ಈ ಕರ್ಕಾಟಕ ರಾಶಿಯವರು. ಇನ್ನು ಅದೇ ರೀತಿಗೆ ಕೆಲವೊಂದಿಷ್ಟು ಮನೆ ವಿಷಯಗಳಿಗೆ ಯಾಕೋ ತುಂಬ ಚಿಂತನೆ ಮಾಡುವಂಥದ್ದಾಗುತ್ತೆ ಸಾಯಂಕಾಲ. ಸೊ ಸಾಯಂಕಾಲ ಮತ್ತೆ ರಿಪೀಟ್ ಯಾವುದೋ ಒಂದು ಸಮಸ್ಯೆಯನ್ನು ಡೀಪಾಗಿ ತಗೊಳ್ತೀರಾ. ಸೊ ಇದರಿಂದ ಸ್ವಲ್ಪ ಮನಸ್ಸಿಗೆ ಎಲ್ಲೋ ಈ ದಿನ ಸಾಯಂಕಾಲ ಡಿಸ್ಟರ್ಬೆನ್ಸ್ ಆಗುವಂಥದ್ದಾಗತ್ತೆ. ಮಾಡ್ಕೊಳ್ಳಬೇಡಿ, ಆಗೋದಾಗ್ತಾ ಇರುತ್ತೆ, ಹೋಗೋದು ಹೋಗ್ತಾ ಇರುತ್ತೆ. ಆದರೆ ಒಳ್ಳೆಯದನ್ನು ಕಳ್ಕೊಬೇಡಿ ಅಷ್ಟೇ ನಾವು ಹೇಳ್ತಾ ಇರೋದು. ಚಿಂತೆ ಇದ್ದರೆ ಮಾತುಕತೆ ಅಂತ ಬಗೆಹರಿಸ್ಕೊಳ್ಳಿ ಅಥವಾ ಅದಕ್ಕೆ ಸರಿಯಾದ ಒಂದಿಷ್ಟು ಉಪದೇಶವನ್ನು ತೆಗೆದುಕೊಳ್ಳಿ ಅಂತಲೇ ಹೇಳಬಹುದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಶಿವನ ದರ್ಶನ ಮಾಡಿಕೊಳ್ಳಿ. ಶಿವನಿಗೆ ಸಾಯಂಕಾಲ ಏನಾದರೂ 9, 5 ಪ್ರದಕ್ಷಿಣೆ ಹಾಕಿ, ಇದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನ ಸ್ವಲ್ಪ ಮಾನಸಿಕವಾಗಿ ಚಿಂತನೆ ಏನಿತ್ತು ನಿಮಗೆ ಅದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ ಬೆಳಗ್ಗೆ. ಮಧ್ಯಾಹ್ನ ಮತ್ತು ನಿಮ್ಮ ಕೋಪ, ತಾಪ, ರೋಪ, ವೇಷ ಅದು ಜಾಸ್ತಿ ಆಗಿಬಿಡುತ್ತೆ. ಸಾಯಂಕಾಲ ಮತ್ತೆ ತಣ್ಣಗಾಗುತ್ತೆ. ಆದರೆ ಯಾಕೋ ಈ ದಿನ ಸ್ವಲ್ಪ ಮನಸ್ಸು ಅಪ್ಸೆಟಲ್ಲಿರುತ್ತೆ. ತುಂಬ ಡೀಪಾಗಿ ಏನೋ ಯೋಚನೆ ಮಾಡಿ ಆ ಒಳ್ಳೆಯ ದಿನವನ್ನು ನಿಮ್ಮ ಅಪ್ಸೆಟ್ ಎಲ್ಲ ಕಳ್ಕೊಂಡು ಹೋಗ್ಬಿಡುತ್ತೆ. ಸಾಯಂಕಾಲ ವಿಚಾರ ಮಾಡಿದಾಗ ಏನಾಯಿತು ಅಂತ ಗೊತ್ತಾಗೋದಿಲ್ಲ ನಿಮಗೆ. ಸೊ ಹಾಗಾಗಿ ಯಾವುದೋ ಒಂದು ಬಲವಾದ ಸಮಸ್ಯೆ ನಿಮಗೆ ಈ ದಿನ ಕಾಡ್ತಾ ಇರೋದರಿಂದ ಆ ಇಡೀ ದಿನ ಎಲ್ಲವೂ ಒಂಥರ ಸೈಲೆಂಟಾಗಿ ಹೋಗ್ಬಿಡುತ್ತೆ. ಯಾವುದರಲ್ಲೂ ಪಾರ್ಟಿಸಿಪೇಟ್ ಮಾಡಲ್ಲ, ಒಂಥರ ಮೈಂಡ್ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಏನು ಮಾಡಲಿಕ್ಕೂ ಆಸಕ್ತಿ ಇರೋದಿಲ್ಲ, ನಿರಾಸಕ್ತಿ ಜಾಸ್ತಿ ಇರುತ್ತೆ ಈ ದಿನ. ಸ್ವಲ್ಪ ಯಾವುದೋ ಒಂದು ಬಲವಾದ ವಿಚಾರಣೆ ನಿಮ್ಮನ್ನು ಕಾಡ್ತಾ ಇದೆ ಈ ದಿನ, ಆ ಇಡೀ ದಿನ ತೊಗೊಂಡು ಹೋಗ್ಬಿಡುವಂಥದ್ದಾಗತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಬೆಳಗ್ಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ ಮತ್ತು ಶಿವನ ದರ್ಶನ ಮಾಡ್ಕೊಂಡು ಬನ್ನಿ. ಒಂದಿಷ್ಟು ಏನೋ ಆ ಒಂದು ಸಮಸ್ಯೆ ದೂರ ಆಗುವಂತಹ ಅವಕಾಶಗಳು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಒಂದು ಸ್ವಲ್ಪ ನಿಮಗೆ ಈ ಡ್ರೆಸ್ ಕೋಡ್ಗಳ ಬಗ್ಗೆ ಡಿಸ್ಕಷನ್ ಜಾಸ್ತಿ ಆಗುತ್ತೆ. ಅಂದರೆ ಉಡುಪುಗಳು, ಆ ಡ್ರೆಸ್ ಅದು ಹೆಂಗಸಿರಲಿ ಗಂಡಸಿರಲಿ ಏನೋ ಒಂದು ಸ್ವಲ್ಪ ಈ ಡ್ರೆಸ್ಸಿಂಗ್ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡ್ತೀರಾ ಸ್ನೇಹಿತರಲ್ಲಿ, ಮನೆ ಸದಸ್ಯರ ಜೊತೆ. ಏನೋ ಇವತ್ತು ಈ ಡ್ರೆಸ್ ಹಾಕ್ಕೊಂಡ್ರೆ ಹೇಗೆ, ಆ ಡ್ರೆಸ್ ಹಾಕ್ಕೊಂಡ್ರೆ ಹೇಗೆ, ಈ ಡ್ರೆಸ್ ಬಗ್ಗೆನೇ ಜಾಸ್ತಿ ನಿಮಗೆ ಮಾತುಕತೆ ಇರುತ್ತೆ. ಇನ್ನು ಒಳ್ಳೆಯ ಊಟ, ಇವತ್ತು ಭರ್ಜರಿ ಊಟ ಅನ್ನೋ ಹಂಗೆ ಇರುತ್ತೆ ಕನ್ಯಾ ರಾಶಿಯವರಿಗೆ. ತುಂಬ ಒಳ್ಳೆಯ ಊಟವನ್ನು ನಿಮಗೆ ಈ ದಿನ ದೇವರು ದಯಪಾಲಿಸ್ತಾ ಇರ್ತಾನೆ. ಚೆನ್ನಾಗಿ ಊಟ ಮಾಡಿ ಹಾಗೂ ನಿಮ್ಮ ಕೈಲಾದಷ್ಟು ಒಂದಿಷ್ಟು ಒಳ್ಳೆಯ ಮಾತುಗಳನ್ನಾಡಿ. ಯಾರು ಊಟ ಕೊಟ್ಟಿರ್ತಾರೋ ಅಥವಾ ಯಾರು ನೀವು ಸರ್ವ್ ಮಾಡಿರ್ತಾರೋ ಹೋಟೆಲ್ಗೆ ಹೋಗಿ ಅಥವಾ ಏನೋ ಮಾಡಿರ್ತೀರ, ಒಳ್ಳೆಯ ಒಂದಿಷ್ಟು ಮಾತುಗಳನ್ನಾಡಿ. ಇದರಿಂದ ನಿಮಗೆ ಒಂದಿಷ್ಟು ಆ ಊಟದ ಜೊತೆಗೆ ಒಂದೊಂದಿಷ್ಟು ಗೌರವಗಳನ್ನು ಕೂಡ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಹೇಳೋದಾದರೆ, ನಿಮಗೆ ಈ ದಿನ ಮೆಚ್ಚುಗೆ ಜಾಸ್ತಿ ಇರುತ್ತೆ. ಏನೋ ಒಂಥರ ವಿಶೇಷವಾಗಿ ಕಾಣಿಸ್ತಾ ಇರ್ತೀರ. ಆ ವಿಶೇಷಕ್ಕೆ ಕಾರಣ ಅಂದರೆ ನಿಮ್ಮ ಡ್ರೆಸ್. ಯಾಕಂದ್ರೆ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಡ್ರೆಸ್ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡ್ತೀನಿ. ಅದು ಎದಕ್ಕಂದರೆ ನೀವು ಹೊರಗಡೆ ಹೋಗ್ತಾ ಇದ್ದೀರಾ, ಅದನ್ನು ಹಾಕ್ಕೊಂಡಿರ್ತೀರ. ಆ ಒಂದು ವಿಷಯಕ್ಕೆ ಇವತ್ತೆಲ್ಲರೂ ನಿಮ್ಮ ಸ್ಟೇಟಸ್ಸು ಆಗಿರ್ಬೋದು, ನಿಮ್ಮ ಮಾತು ಆಗಿರ್ಬೋದು, ನಿಮ್ಮ ಉಡುಪು ಆಗಿರ್ಬೋದು, ಹೈಲೈಟ್ ಅಂದರೆ ನಿಮ್ಮ ಡ್ರೆಸ್. ಸೊ ಎಲ್ಲರೂ ನಿಮ್ಮ ಡ್ರೆಸ್ ಬಗ್ಗೆನೇ ಇವತ್ತು ಚೆನ್ನಾಗಿ ಮಾತುಗಳಂತಾಗುತ್ತೆ ಅಂತ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ದಿನ ನೀವು ಆದಷ್ಟು ಲಕ್ಷ್ಮೀದೇವಿ ಆರಾಧನೆ ಮಾಡಿ, ಸಾಯಂಕಾಲ ಆದರೂ ಸರಿ ಬೆಳಗ್ಗೆ ಆದರೂ ಸರಿ, ಒಮ್ಮೆ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ, ಈ ಇಡೀ ದಿನ ನಿಮಗೆ ಅನುಕೂಲಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನ ಸ್ವಲ್ಪ ಏನಾಗುತ್ತೆ ಅಂದರೆ ಮನಸ್ಸು ಬದಲಾವಣೆ ಕೇಳ್ತಾ ಇದೆ. ಸೊ ಈ ಮನಸ್ಸು ಏನು ಮಾಡುತ್ತೆ, ಕೆಲವೊಮ್ಮೆ ಚಂಚಲ, ಒಂದು ಕಡೆ ನಿಂತ್ಕೊಳ್ಳಲ್ಲ, ಒಮ್ಮೆ ಮಾಡು ಅನ್ನುತ್ತೆ, ಒಮ್ಮೆ ಬೇಡ ಅನ್ನುತ್ತೆ. ಹೀಗಾಗಿ ಇವತ್ತೊಂದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಇರುತ್ತೆ, ಯಾವ ಕೆಲಸ ಬೇಗ ಮಾಡಬೇಕು, ಯಾವ ಕೆಲಸ ತಡವಾಗಿ ಮಾಡಬೇಕು, ಅಥವಾ ಯಾವ ಕೆಲಸ ಸ್ಟಾರ್ಟ್ ಮಾಡಬೇಕು ಅಥವಾ ಯಾವ ಕೆಲಸ ಮಾಡಬಾರ್ದು ಅನ್ನೋ ಒಂದು ಇದರಲ್ಲಿ ಡಿಸ್ಕಸ್ಸಲ್ಲೇ ಕೊನೆಗೆ ಹೋಗ್ಬಿಡುತ್ತೆ. ಸಾಯಂಕಾಲವರೆಗೆ ಅದರಲ್ಲೇ ಇದ್ಬಿಡ್ತೀರ, ಯಾವ ಕೆಲಸನೂ ಕಂಪ್ಲೀಟ್ ಆಗೋದಿಲ್ಲ. ಒಂದರಲ್ಲಿ ಇರೋದು ಇದರಲ್ಲಿ ಎಲ್ಲ ಡೇ ವೇಸ್ಟ್ ಆಗೋಗ್ಬಿಡುತ್ತೆ ಅಷ್ಟೇ. ತುಲಾರಾಶಿಯವ್ರದ್ದು ಈ ದಿನ ಸ್ವಲ್ಪ ಲೇಟಾಗಿ ಹೇಳ್ತಾರೆ. ಸೊ ನಮ್ಮ ಒಂದು ಏನಂತೀರ, ಈ ಒಂದು ನಿತ್ಯ ಭವಿಷ್ಯ ಅವರಿಗೆ ಉಪಯೋಗ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ತುಂಬ ಲೇಟಾಗಿ ಹೇಳ್ತೀರ ಈ ದಿನ. ಲೇಟಾಗಿ ಹೇಳೋದಲ್ಲದೆ ಒಂಥರ ಯಾವ ಕೆಲಸನೂ ಮಾಡೋದಿಲ್ಲ, ಎಲ್ಲ ಕನ್ಫ್ಯೂಸ್ ಅಂತಲೇ ತಿಳ್ಕೊಳ್ಳಿ. ಸೊ ಅದೇ ರೀತಿಯಾಗಿ ಈ ದಿನ ಸ್ವಲ್ಪ ಕುಟುಂಬದವರ ಜೊತೆ ಬೈಸ್ಕೊಳ್ಳೋದು ಜಾಸ್ತಿ ಇರುತ್ತೆ. ಯಾಕಂದ್ರೆ ತಡವಾಗಿ ಎದ್ಬಿಟ್ಟಿರ್ತೀರ, ಎಲ್ಲರೂ ಹಾಕಿ ರುಬ್ಬುತ್ತಾ ಇರ್ತಾರೆ ಇವತ್ತು. ಸೊ ಆದಷ್ಟು ತುಲಾರಾಶಿಯವರು ನೋಡಿ ಸ್ವಲ್ಪ ಬೇಗ ಎದ್ದಿರೋದು ಪ್ರಯತ್ನ ಮಾಡಿ, ಆದಷ್ಟು ನಾಳೆಗಾದರೂ ಪ್ರಯತ್ನ ಮಾಡಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ ನೀವು ಕೂಡ ಅಷ್ಟೇ ದೇವಿಗೆ ಹೂಗಳನ್ನು ಸಮರ್ಪಣೆ ಮಾಡಿ ಹಾಗೂ ಮನೆಯಲ್ಲಿ ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡಿ, ಈ ದಿನ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ನಿಮ್ಮ ಒಂದು ರಿಲೇಷನ್ಶಿಪ್ಪು ಸ್ವಲ್ಪ ಎಲ್ಲೋ ಬಾಂಡಿಂಗ್ ಚೆನ್ನಾಗಿ ಬರುವಂಥ ಆಗುತ್ತೆ. ಅದು ದಾಂಪತ್ಯ ಆಗಿರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ, ಪೇರೆಂಟ್ಸು ಅಥವಾ ಅತ್ತೆ ಮಾವ ಅಥವಾ ಇನ್ನಿತರ ದೂರದ ಸಂಬಂಧಿ, ಹತ್ತಿರದ ಸಂಬಂಧಿ, ಸ್ನೇಹಿತರು, ಇವುಗಳಲ್ಲಿ ಏನಾಗುತ್ತೆ, ರಿಲೇಷನ್ಶಿಪ್ ಬೆಳೆಸಲಿಕ್ಕೆ ಕೆಲವೊಮ್ಮೆ ನಿಮಗೆ ಪ್ರಚೋದನೆ ಕೊಡುವಂಥದ್ದಾಗುತ್ತೆ. ಇಂಟ್ರೆಸ್ಟ್ ತೋರಿಸ್ತೀರಾ ಮತ್ತು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕ್ಕೆ ಏನು ಮಾಡಬೇಕು ಎಂಬುದನ್ನು ಪ್ಲ್ಯಾನ್ ಮಾಡ್ಕೊಳ್ತೀರಾ. ಅದು ತುಂಬ ಚೆನ್ನಾಗಿ ಈ ದಿನ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ವ್ಯಾಪಾರದಲ್ಲಿ ಯಾಕೋ ಇನ್ವಾಲ್ವ್ ಆಗಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ಲಾಭವನ್ನು ಪಡೆಯುವಂಥ ಮಾರ್ಗವನ್ನು ಕಂಡುಕೊಳ್ತೀರಾ. ನಿಮ್ಮ ಒಂದು ಸ್ನೇಹಿತರ ಜೊತೆ, ಸಂಬಂಧಿಕರ ಜೊತೆ, ಅಥವಾ ಯಾರಾದರೂ ಸ್ಪೆಷಲಿಸ್ಟ್ ಅಂತೀರಲ್ಲ, ಬಿಸ್ನೆಸ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋ ಒಂದು ಕನ್ಸಲ್ಟೆನ್ಸಿಯನ್ನು ತಗೊಂಡುಕೊಂಡು ಆ ಒಂದು ವ್ಯಾಪಾರಕ್ಕೆ ಬೇಕಾಗಿರ್ತಕ್ಕಂಥ ಲಾಭಾಂಶವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತೀರಾ ಈ ದಿನ ಅಂತಲೇ ಹೇಳ್ಬೋದು. ಒಂದಿಷ್ಟು ಸಾಯಂಕಾಲ ಎಲ್ಲೋ ಒಂದು ದೂರದ ಪ್ರಯಾಣ ಇರುತ್ತೆ. ಸೊ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ನಿಮ್ಮ ಒಂದು ಪರಿಹಾರ ಅಂತ ಹೇಳೋದಾದರೆ, ಶುಕ್ರವಾರ ತಾಯಿಯ ಒಂದಿಷ್ಟು ಆರಾಧನೆ ಮಾಡಿ ಹಾಗೂ ಹತ್ತಿರದಲ್ಲಿರ್ತಕ್ಕಂಥ ಅಮ್ಮನವರ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸಿ. ಇದರಿಂದ ಈ ದಿನ ಏನಿದೆ ಅದು ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಂಬತ್ತನೇ ರಾಶಿ ಆಗಿರತಕ್ಕಂತಹ ಧನುರ್ ರಾಶಿ. ಈ ಧನುರ್ ರಾಶಿಯವರಿಗೆ ಈ ದಿನದ ವಿಶೇಷ ಮತ್ತು ಭವಿಷ್ಯ ಅಂತ ಹೇಳೋದಾದರೆ, ನಿಮಗೆ ಕೆಲಸದಲ್ಲಿ ಒಂದಿಷ್ಟು ವೇಗ ಸಿಗುತ್ತೆ. ಮನಸ್ಸಿಲ್ಲ ನಿಮಗೆ, ಬಟ್ ವೇಗ ಸಿಗುತ್ತೆ. ಯಾರದೋ ಒಂದಿಷ್ಟು ಸಪೋರ್ಟ್ ಸಿಗುತ್ತೆ. ನಿಮ್ಮ ದಿನನಿತ್ಯದ ಒಂದಿಷ್ಟು ನೋವುಗಳನ್ನು ಅವ್ರು ನೋಡಿರ್ತಾರೆ, ಎಲ್ಲೋ ಸಪೋರ್ಟ್ ಮಾಡಿಬಿಡ್ತಾರೆ. ಇವತ್ತು ರಜೆ ಬೇರೆ ಇದೆ, ನಾನು ಹೇಳ್ಕೊಡ್ತೀನಿ ನೋಡ್ಕೋ ಅಂತ ಹೇಳಿ ಅವರು ಆನ್ಲೈನಲ್ಲಾದರೂ ಆಗಿರ್ಬೋದು, ಆಫ್ಲೈನಲ್ಲಾದರೂ ಆಗಿರ್ಬೋದು, ಅಥವಾ ಅವರೇ ಸ್ವತಃ ನಿಮ್ಮ ಮನೆಗೆ ಬಂದು, ಅಥವಾ ನೀವೇ ಅವ್ರ ಮನೆಗೆ ಹೋಗಿ ಹೇಗೋ ಒಂದು ವ್ಯವಸ್ಥೆ ಮಾಡ್ಕೊಳ್ತೀರ. ಆ ಒಂದು ಕೆಲಸ ಏನು ಹೋಲ್ಡ್ ಆಗಿತ್ತೋ ಅದನ್ನು ಈ ದಿನ ಪರಿಪೂರ್ಣ ಮಾಡಿ ಮುಗಿಸ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಗುರು ಹಿರಿಯರ ಸಲಹೆಗೆ ಗೌರವ ಕೊಡ್ತೀರಾ. ಇಷ್ಟು ದಿನ ಕೊಡ್ತಾ ಇಲ್ಲ ಅಂತಲ್ಲ, ಎಲ್ಲೋ ಇಗ್ನೋರ್ ಮಾಡ್ತಾ ಇದ್ರಿ. ಸೊ ಆ ಇಗ್ನೋರ್ ಇಂತ್ರ ನಿಮ್ಗೆ ಗೊತ್ತಾಯಿತು ನಾನೇ ಸಿಕ್ಕಾಕೊಳ್ತಾ ಇದ್ದೀನಿ ಅಂತ. ಹಾಗಾಗಿ ಈ ದಿನದಿಂತ್ರ ಸೆಪ್ಟೆಂಬರ್ 5 ದಿನದಿಂತ್ರ ಅವರ ಒಂದು ಮಾತಿಗೂ ಬೆಲೆ ಕೊಡ್ತೀರಾ. ಈ ಕಡೆ ನಿಮಗೆ ಸಹಾಯಕ್ಕೆ ಬಂದಿರತಕ್ಕಂಥ ವ್ಯಕ್ತಿಯ ಒಂದು ಮಾತಿನಿಂದ ಗೊತ್ತಾಯಿತು ಅವರು ಮುಂಚೆನೇ ಹೇಳಿದ್ರು, ನಾನೇ ಮಾಡಿಲ್ಲ ಅಂತ. ಆವಾಗ ನಿಮಗೆ ಜ್ಞಾನೋದಯ ಆಗುತ್ತೆ. ಹಾಗಾಗಿ ಈ ದಿನದಿಂತ್ರ ಅವರ ಮಾತಿಗೂ ಬೆಲೆ ಕೊಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಒಂದು ಆರೋಗ್ಯ ಈ ದಿನದಿಂದ ಸುಧಾರಣೆ ಆಗ್ತಾ ಬರುತ್ತೆ ಧನುಸು ರಾಶಿಯವರಿಗೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನಿತ್ಯ ವಿಷ್ಣು ಸಹಸ್ರನಾಮ ಜಪ ಮಾಡಿ ನಿಮಗೆ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನದ ವಿಶೇಷ ಅಂತ ಹೇಳೋದಾದರೆ, ಈ ದಿನ ಒಂದು ಸ್ವಲ್ಪ ನಿಮಗೆ ಲಾಭಿನ ಅಂಶ ಇರುತ್ತೆ. ವೃತ್ತಿಯಲ್ಲಿ ಮತ್ತು ವ್ಯಾಪಾರದಲ್ಲಿ ನಿಮ್ಮ ಒಂದು ಮಾತಿಗೆ ಬೆಲೆ ಇರುತ್ತೆ. ನಿಮ್ಮ ಒಂದು ಮಾತಿನಲ್ಲಿ ಗೌರವ ಸಿಗುವಂಥದ್ದಾಗತ್ತೆ. ಕುಟುಂಬ ಸದಸ್ಯರು ನಿಮ್ಮ ಬೆಂಬಲವಾಗಿ ನಿಲ್ತಾರೆ. ಈ ದಿನ ನಿಮಗೆ ಒಂದು ಸ್ವಲ್ಪ ವೃಥಾ ತಿರುಗಾಟ ಇರುತ್ತೆ ಮಧ್ಯಾಹ್ನದವರೆಗೂ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ, ಆದರೆ ಲಾಭ ಏನು ಸಿಗೋದಿಲ್ಲ. ಒಟ್ಟಿನಲ್ಲಿ ಸಾಯಂಕಾಲ ಸ್ವಲ್ಪ ನೆಮ್ಮದಿ ಇರುತ್ತೆ, ವಾತಾವರಣ ಚೇಂಜ್ ಆಗಿರೋದು ಹಾಗೂ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ಎಲ್ಲೋ ಒಂದಿಷ್ಟು ಪ್ರಶಂಸೆ ಸಾಯಂಕಾಲ ಸಿಕ್ಕೋದ್ರಿಂದ ನೆಮ್ಮದಿ ಆಗುತ್ತೆ. ಅಪ್ಪ ಇವರಾದರೂ ಒಪ್ಪಿದ್ರಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಉಸಿರಾಟ ಅಷ್ಟೇ, ಅದಿಷ್ಟೇ ಇರುತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಶಿವನಿಗೆ ಒಂದು ಸ್ವಲ್ಪ ಕ್ಷೀರಾಭಿಷೇಕಕ್ಕೆ ನೀವು ಮಾಡಿಸಿದ್ದೇ ಆದಲ್ಲಿ ಒಳ್ಳೆಯದಾಗತ್ತೆ. ಶಿವನ ಒಂದು ಕೃಪಾಕಟಾಕ್ಷ ಸಿಗೋದ್ರಿಂದ ಆ ಎಲ್ಲ ಕೆಲಸಗಳು ಸುಲಲಿತವಾಗಿ ಮುಂದುವರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು 11ನೇ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನದ ವಿಶೇಷ ಅಂತ ಹೇಳೋದಾದರೆ ಕೆಲಸದಲ್ಲಿ ಒಂದಿಷ್ಟು ಅಡೆತಡೆಗಳು ಬರುವಂಥದ್ದಾಗತ್ತೆ. ಎಲ್ಲೋ ನಿಮಗೆ ಯಾರೋ ತಳ್ಳಿದಂಗಾಗತ್ತೆ, ಅಥವಾ ಯಾವುದೋ ಒಂದು ರೂಪದಲ್ಲಿ ಏನೋ ದೋಷ ಕಂಡು ಹಿಡಿಯುವಂಥದ್ದಾಗತ್ತೆ. ಅಂದರೆ ನೀವು ಮಾಡಿರತಕ್ಕಂಥ ಕೆಲಸದಲ್ಲಿ ಬೇರೆಯವರು ನೀನು ರಾಂಗ್ ಮಾಡ್ತಾ ಇದೀಯಾ ಅಂತೇಳಿ ಅವರು ಗೈಡ್ ಮಾಡ್ಬೋದು, ಅಥವಾ ಡೈರೆಕ್ಷನ್ ಕೊಡ್ಬೋದು, ಅಥವಾ ಆ ತಪ್ಪನ್ನು ಎತ್ತಿ ಹಿಡಿಬೋದು. ಸೊ ಹಾಗಾಗಿ ಆ ವ್ಯಕ್ತಿ ಅಂತ ನಿಮ್ಗೆ ಅದು ಬೇಕಾಗಿರಲಿಲ್ಲ ಆ ಕಮೆಂಟ್ಸ್. ಯಾಕೆಂದರೆ ಅವ್ನು ಶತ್ರು ಅಂತ ನೀವು ಕನ್ಸಿಡರ್ ಮಾಡಿರ್ತೀರ, ಅವನು ಹೈಲೈಟ್ ಮಾಡಿ ಹೇಳ್ತಾ ಇದ್ದಾನೆ ನೀವು ಮಾಡಿದ್ರು ರಾಂಗು ಅಂತೇಳಿ. ಸೊ ಅದನ್ನು ಮನಸ್ಸಿಗೆ ತೊಗೊಂಡ್ಬಿಡ್ತೀರ. ಮನಸ್ಸಿಗೆ ತೊಗೊಂಡು ಸ್ವಲ್ಪ ವಾದ ವಿವಾದಗಳು ನಡೆಯುತ್ತೆ ಆ ವ್ಯಕ್ತಿಯ ಜೊತೆ ಅಥವಾ ಬೇಡದೇ ಇರೋ ವ್ಯಕ್ತಿಯ ಜೊತೆ. ಇದರಿಂದ ಈ ಅರ್ಧ ದಿನ ಇದರಲ್ಲೇ ಕಳೆದ್ಬಿಡ್ತೀರ. ಎಲ್ಲೋ ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ, ಇಲ್ಲ ಡಿಸಪಾಯಿಂಟ್ಮೆಂಟ್ ಆಗಿಬಿಡ್ತೀರಾ, ಮನಸ್ಸು ಬೇಜಾರಾಗ್ಬಿಡುತ್ತೆ, ಮನೆಯಲ್ಲೇ ಬಂದುಬಿಡ್ತೀರಾ, ಅಥವಾ ಏನೋ ಒದ್ದಾಡಿ ಒದ್ದಾಡಿ ಮಧ್ಯಾಹ್ನ ಆಗೋಗ್ಬಿಡುತ್ತೆ, ಊಟ ಮಾಡ್ತೀರಾ, ಮತ್ತೆ ಒಂದಿಷ್ಟು ಎಲ್ಲ ಹೋಗ್ಬಿಡ್ತೀರ. ಸಾಯಂಕಾಲಕ್ಕೆ ಒಂದು ಸ್ವಲ್ಪ ಏನೋ ನೆಮ್ಮದಿ ಸಿಗೋಣ ಅಂದರೆ ಮನೆಯಲ್ಲಿ ಮತ್ತೆ ಗಲಾಟೆ ಮಾಡ್ಕೊಂಡ್ಬಿಡ್ತೀರ. ಹೀಗಾಗಿ ಈ ದಿನ ಕುಂಭರಾಶಿಯವರಿಗೆ ಅಷ್ಟು ಯೋಗಕರವಾದ ದಿನ ಅಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಹೇಳೋದಿಷ್ಟೇ, ಮೌನವಾಗಿದ್ಬಿಡಿ ಅಷ್ಟೇ. ಅವ್ರು ಏನಾದರೂ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ಮನೆಯವರು ಏನಾದರೂ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ಸುಮ್ಮನೆ ಮೌನವಾಗಿದ್ಬಿಡಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನಿಮ್ಗೆ ಅಷ್ಟು ಇದಾಯ್ತಂದರೆ ಹತ್ತಿರದಲ್ಲಿರ್ತಕ್ಕಂಥ ಹನುಮಾನ್ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಂದು ಸ್ವಲ್ಪ ಅವರ ಒಂದು ತಿಲಕವನ್ನು ಇಟ್ಕೊಳ್ಳಿ. ಸೊ ಧೈರ್ಯ ಬರುತ್ತೆ, ಮತ್ತು ನೀವು ಮುನ್ನುಗ್ಬೋದು ಮುಂದಿನ ದಿನದ ಒಂದು ಕೆಲಸಕ್ಕೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನ ಮಾಡೋದಾದರೆ ಮಾತಿನಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ. ಈ ದಿನ ತುಂಬ ಮಾತು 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 ಮಾತು, ಎಲ್ಲರಿಗೂ ಏನೇನೋ ಮಾತಾಡಿಬಿಟ್ಟು ಮಾತಿನಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ, ಲಾಕ್ ಆಗಿಬಿಡ್ತೀರ. ಸೊ ನೀವು ಅದರಿಂದ ಹೊರಗಡೆ ಬರೋದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಯಾಕೆಂದರೆ ನೀವಾಗೇ ಹೇಳಿಬಿಟ್ಟಿರ್ತೀರ ಅವರಿಗೆ, ಈ ದಿನ ಬನ್ನಿ, ಈ ದಿನ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಥವಾ ದುಡ್ಡು ಕೊಡ್ತೀನಿ ಅಥವಾ ಇದಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಹಾಗೆ ಹೀಗೆ ಅಂತ ಏನೋ ಗ್ಯಾರಂಟಿ ಕೊಟ್ಬಿಟ್ಟಿರ್ತೀರ. ಅವರು ಪದೇ ಪದೇ ಬಂದು ಹೋಗಿರ್ತಾರೆ, ಇವತ್ತು ಲಾಸ್ಟ್ ಇರುತ್ತೆ, ಇದೊಂದು ಚಾನ್ಸ್ ಅಂತಿರ್ತಾರ. ಸೊ ಇವತ್ತು ಫೇಲ್ಯೂರ್ ಆಗುತ್ತೆ. ಸೊ ನಿಮ್ಗೆ ಅದು ಅಡ್ಜಸ್ಟ್ ಆಗಿರಲ್ಲ ಅಥವಾ ಟೈಮ್ ಸೆಟ್ ಆಗಲ್ಲ, ಏನೋ ಗೊತ್ತಿಲ್ಲ ಅಂತ ಒಂದು ಭ್ರಮೆಯಲ್ಲಿ ನೀವು ಈ ದಿನವೂ ಏನೂ ಮಾಡಲಿಕ್ಕಾಗಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದುಬಿಡ್ತೀರ. ಸೊ ಅದೇ ರೀತಿಯಾಗಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಈ ದಿನ ಏರಿಳಿತ ಕಂಡು ಬರುವಂಥದ್ದಾಗುತ್ತೆ. ಮಧ್ಯಾಹ್ನ ನಂತರ ಸ್ವಲ್ಪ ಹುಷಾರಾಗಿ ಮೀನರಾಶಿಯವರು ಏನೇ ಆರೋಗ್ಯದ ಸಮಸ್ಯೆ ಇದ್ದರೂ ಸ್ವಲ್ಪ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಉತ್ತಮ. ಯಾಕೆಂದರೆ ಇವತ್ತಿನ ಸಣ್ಣ ಅನಾರೋಗ್ಯ ನಾಳೆ ದೊಡ್ಡದಾಗುತ್ತೆ. ಹಾಗಾಗಿ ಇದನ್ನು ಇಗ್ನೋರ್ ಮಾಡಲಿಕ್ಕೆ ಹೋಗಬೇಡಿ. ಏನೇ ಸಣ್ಣ ಸಮಸ್ಯೆ ಆದ್ರೂ ಸ್ವಲ್ಪ ಡಾಕ್ಟ್ರ್ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಯಾಕೆಂದರೆ ನಿಮಗೆ ಸಾಡೆ ಸಾತ್ ಶನಿ ನಡೀತಾ ಇರೋದ್ರಿಂದ ಎಲ್ಲೋ ಬೇರೆ ಬೇರೆ ಹಂತಕ್ಕೆ ಹೋಗ್ಬೋದು. ಹಾಗಾಗಿ ಇಗ್ನೋರ್ ಮಾಡಬೇಡಿ. ಇನ್ನು ಮುಂದಿಂದು ಅಂತ ಹೇಳೋದಾದರೆ ನಿಮಗೆ ಸಂಜೆಯ ಸಮಯದಲ್ಲಿ ಸ್ವಲ್ಪ ಸ್ನೇಹಿತರಿಂದ ಸಹಾಯ ಲಭಿಸುವಂಥದ್ದಾಗುತ್ತೆ. ಸಾಯಂಕಾಲ ಅವರೇನೋ ಸಹಾಯಕ್ಕೆ ಬರ್ತಾರೆ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಅಮ್ಮನವರ ದೇವಸ್ಥಾನ, ನಿಮ್ಮ ಮನೆ ಹತ್ತಿರದಲ್ಲಿರುವಂಥದ್ದು ಅಮ್ಮನವರ ದೇವಸ್ಥಾನ ದರ್ಶನ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಪ್ರದಕ್ಷಿಣೆ ಹಾಕಿ ಒಂದು 10 ನಿಮಿಷ ಕೂತ್ಕೊಳ್ಳಿ. ಮನಸ್ಸು ನಿರ್ಮಲವಾಗಿ ಶಾಂತವಾಗಿರುತ್ತೆ ಅಂತ ಹೇಳೋದು. ಇದಾಗಿತ್ತು ಪರಿಹಾರ. ಸೊ ಈ ಒಂದು ದಿನದ ವಿಶೇಷ ತಿಳಿಸ್ಕೊಟ್ಟಿದ್ದೀವಿ. ಸೊ ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಮೆಂಟ್ಸ್ ಕೊಡಿ. ಸೊ ಈ ಒಂದು ವಿಶೇಷತೆ ಚೆನ್ನಾಗಿದೆಯೋ ಇಲ್ವೋ, ಅಥವಾ ಇದಕ್ಕೆ ಇನ್ನೂ ಏನಾದರೂ ಆ್ಯಡ್ ಮಾಡಬೇಕಾ, ಅಥವಾ ಸಮಯ ಇನ್ನೂ ಕಟ್ ಆಫ್ ಮಾಡಬೇಕಾ ಏನೆಂಬುದು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಗೆ ಉಪಯೋಗ ಆಗ್ತಾಯಿದ್ರೆ ಕಂಟಿನ್ಯೂ ಮಾಡೋಣ, ಇಲ್ಲ ಬೇಡ ಗುರುಜಿ ವಾರದ ಭವಿಷ್ಯ ಸಾಕು, ತಿಂಗಳ ಭವಿಷ್ಯ ಸಾಕು ಅಂತೇಳಿದ್ರೆ ಇವತ್ತೇ ಇದನ್ನು ಇದು ಮಾಡೋಣ. ಯಾವುದಕ್ಕೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕೆಂದರೆ ಸುಮಾರು ಜನ ಕೇಳಿದರೆ ಹಾಗಾಗಿ ಹಾಕಿದ್ದೀವಿ. ನಿಮಗೆ ಇಷ್ಟ ಆಗಿದೆಯಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾವುದಕ್ಕೂ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸೊ ಈ ಒಂದು ನಿತ್ಯ ಭವಿಷ್ಯ ನಿಮಗೆ ಅನುಕೂಲವಾಗಿದ್ದರೆ ಖಂಡಿತವಾಗಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಶುಭವಾಗಲಿ, ಶುಭಮಸ್ತು. ಈ ಇಡೀ ದಿನ ನಿಮಗೆ ಶುಭಪ್ರದವಾಗಿರಲಿ, ಮಂಗಳಪ್ರದವಾಗಿರಲಿ ಮತ್ತು ಆನಂದವಾಗಿರಲಿ ಅಂತ ಪ್ರಾರ್ಥಿಸುತ್ತಾ ಆ ಗುರುರಾಯರು ಮತ್ತು ಶ್ರೀ ಐಶ್ವರ್ಯ ಲಕ್ಷ್ಮೀ ದೇವಿ ತಮಗೆ ಈ ದಿನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಶುಭವನ್ನು ಉಂಟು ಮಾಡುವಂತಹ ಧೈರ್ಯ, ಮಾರ್ಗದರ್ಶನ ಕರುಣಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.